ಹೋದರೆ ಮೂರ್ತಿ ಉಳಿಬೇಕು ಕೀರ್ತಿ, ಹಚ್ಚಿದಂಗ ಆರತಿ.
ಆರತಿ.
ಕೊಟ್ಟ ಮಾತ ಮರತಿ ಸೋಮು ಮಾಸ್ತರ್, ನಿಮಗೆ ಯಾರಂದರ ಗಂಡುಳಗರ್ತಿ.
ಹೌದಾ?
20 ವರ್ಷ ಹಾಡಿಕೆ ಮಾಡಿ 101 ಮಂದಿ ಹೆಸರು ನೀನೇ ಹೇಳಿಲ್ಲ ಅಂದ್ರ ಇನ್ನ 4 ತಿಂಗಳ ಸರ್ವಿಸ್ ಒಳಗ ನಾಯಂಗ ಹೇಳಿ. ಬರ್ರಿ ಸರ್, ಸ್ಟೇಜಿಗೆ ಹೇಳ್ರಿ 101 ಮಂದಿ ಧರ್ಮರ ಹೆಸರ.
ಹೌದಾ?
ರಾಮಕೃಷ್ಣ ಜಗದ್ಗುರುಂ ಪಾದ ಪದ್ಮೇ ತಯಸುತ್ವ ಪ್ರಣಾಮಂ ರತ್ನಾಕರ ದೌತ್ಪದಂ ಹಿಮಾಲಯ ಕೀರ್ತಿಂ ಬ್ರಹ್ಮ ರಾಜೇಶ್ರೀ ರತ್ನ ಡ್ಯಾಮ್ ಅದು ಒಂದೇ ಭಾರತ ಮಾತರಂ ಎನ್ನುತ್ತಾ ಸಭಾ ಪಂಡಿತರಲ್ಲಿ ಸವನೆಯ ಪ್ರಾರ್ಥನೆ.
ಎನ್ನುತ್ತಾ ಹೌದು.
ಯಾವ ಒಂದು ಈ ಹುಲ್ಲೂರು ಗ್ರಾಮದೊಳಗ ಡೊಳ್ಳಿನ ಹಾಡಿಕೆಯನ್ನು ಕೇಳಲು ಬಂದು ಕೂಡಿರ್ತಕ್ಕಂತ ಮಕ್ಕೊಂದು ಎದ್ದವರಿಗೆ ಎದ್ದ ಮಕ್ಕೊಂದವರಿಗೆ ಕೂಡ ಹಿರಿಯರಿಗೂ ಕಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ತಾಯಿ ತಂದೆಯರಿಗೂ ಅಕ್ಕಂದಿರಿಗೂ ತಾಯಂದಿರಿಗೂ ಕೂಡ ಮುಂಜಾನೆಯ ಶುಭೋದಯಗಳನ್ನು ಹೇಳಿ ನಾಗಣ್ಣ ವ್ಯವಹಾರ ಎಲ್ಲೆಲ್ಲಿಗೆ ಬಂದು ನಿಂತದಪ್ಪ ಅಂತ ಕೇಳಿದ್ರ ಯಾವ ಈಶ್ವಗುರು ಜಗಜ್ಯೋತಿ ಬಸವಣ್ಣ ಎನಿಸಿಕೊಂಡಿರ್ತಕ್ಕಂಥವ್ರು
ಹಾ ಹಾ ಕೂಡ ಹಾ ಹಾ ಏನ್ ಮಾಡ್ಬೇಕಂತೀರಿ? ಹೇಳಿ. ಎಲ್ಲಿಗೆ ಬಂದ್ ನಿಂತದ್ರಿ ಯಾವಾರ? ಹಾ ಹಾ ಯಾರೀ?
ವಚನದ ಮುಖಾಂತರ ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರೆ ವಚನ?
ಅರ್ಥ ರೇಖೆ ಇದ್ದು ಉಂಟು ಆಯುಷ್ಯ ರೇಖೆ ಇಲ್ಲದವನ ಕೈಯಲ್ಲಿ.
ಹೌದು ಹೌದು.
ಅರ್ಥ ರೇಖೆ ಇದ್ದು ಉಂಟು ಆಯುಷ್ಯದ ರೇಖೆ ಇಲ್ಲದವನ ಕೈಯಲ್ಲಿ.
ಏನ್ ಮಾಡ್ಬೇಕು?
ಹಂದೆಯ ಕೈಯಲ್ಲಿ ಚಂದ್ರಾಯುಧ ಇದ್ದು ಫಲವೇನು?
ಹೌದಾ?
ಅಂಧಕನ ಕೈಯಲ್ಲಿ ದರ್ಪಣ ಇದ್ದು ಫಲವೇನು? ಮರ್ಕಟನ ಕೈಯಲ್ಲಿ ಮಾಣಿಕ್ಯ ಇದ್ದು ಫಲವೇನು?
ಹೌದು ಹೌದು.
ಕೂಡಲ ಸಂಗಮ ಶರಣರ ಕೈಯಲ್ಲಿ ಲಿಂಗ ಇದ್ದು ಫಲವೇನು ಅಂತ ಹೇಳಿದ್ರು.
ಹೇಳಿದ್ರಿ ಹೇಳಿದ್ರಿ ಹೇಳಿದ್ರು.
ನಾಗಣ್ಣ ಇದೇ ಮಾತು ಯಾಕೆ ಹೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಅಂಡಾಜ 21 ಲಕ್ಷ, ಪಿಂಡಾಜ 21 ಲಕ್ಷ, ಜಲಾಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಹಿಂಗೆ 84 ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿವಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳಬೇಕು? ಹೌದಾ? ಸಮಾಧಾನ ಹೋಲಿ ಗಾಡಿ.
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿವಪ್ಪ ಅಂತ ಕೇಳಿದ್ರ ನಾಗಣ್ಣ, ಅರ್ಥ ರೇಖೆ ಇದ್ದು ಉಂಟು ಆಯುಷ್ಯದ ರೇಖೆ ಇಲ್ಲದವನ ಕೈಯಲ್ಲಿ.
ಏನ್ ಮಾಡ್ಬೇಕಾಗ್ಯದ? ಹೌದು
ಇವತ್ತಿನ ದಿವಸ ಇವು ಮಾನವ ಜನ್ಮಕ್ಕೆ ಹುಟ್ಟಿ ಬಂದೀವಪ್ಪ ಅಂತ ಕೇಳಿದ್ರೆ ಒಂದು 10 ಎಕರೆ ಹೊಲ ತಗೊಂಡಿವಿ, ನಾಲ್ಕಂತಸ್ ಮನೆ ಕಟ್ಟಿವಿ, ಗಾಡಿ ಮಾಡಿವಿ, ಜೇಸಿ ಮಾಡಿವಿ, ಕುರಿ ಮಾಡಿವಿ, ಎಲ್ಲಾ ಮಾಡಿದ್ರಕ್ಕ ಅನುಭವಿಸಕ್ಕಂತ ಋಣ ಆಯುಷ್ಯದ ರೇಖೆನೇ ಇರ್ಲಿಲ್ಲ ಅಂದ್ರ ತಗೊಂಡ ಏನು ಮಾಡ್ತಿ?
ಹೌದು ಹೌದು. ಮಾಡೀವಿ. ಏನು ಮಾಡಕ್ ಬರ್ಲಿಲ್ರಿಪ್ಪ, ಎಂತ ಆಗ್ತದೆಲ್ಲ?
ಯಾಕಂತ ಕೇಳ ನಾಗವಣ್ಣ, ನಮ್ಮ ಸೋಮು ಮಾಸ್ತರ್ಗಂತರಿ ಸುಗಾರ್ ಇದ್ದಿರ್ತದ.
ಯಾಕ್ರಿ? ಹೌದು, ಸುಗರ್ ಇರ್ತದ.
ಸುಗಾರ್ ಇರ್ತದ. ನೀ ನಾಳೆಗೆ ನಿಮ್ಮ ಹಬ್ಬದಾಗ ನಿಮ್ಮ ಮನೆಗೆ ಹೋಳಿಗೆ ಉಳ್ಳಾಕ ಕರ್ದೆ ಅಂದ್ರ ಹೆಂಗ ಆಗ್ತದ ಅಂತ.
ಹಾ ಹಾ ಹೆಂಗ ಆಗ್ತದ?
ಯಾಕಪ್ಪ ಅಂತ ಕೇಳಿದ್ರ ಅವ್ರು ಉಣಂಗಿಲ್ಲ, ಮಾಡಿರ್ತಕ್ಕಂತ ಹೋಳಿಗೆ ವ್ಯರ್ಥ ಆಗ್ತದ.
ಹೌದು.
ಹಂಗ ಇನ್ನೊಂದು ಹಂದೆಯ ಕೈಯಲ್ಲಿ ಚಂದ್ರ ಇದ್ದು ಫಲವೇನಂತ ಕೇಳಿದ್ರ, ಹಂದಿ ಅಂದ್ರೆ ಹೇಡಿ ಅಂತ ನಾಗಣ್ಣ.
ಹಿಂಗಂದ್ರಿ ಹೆಂಗ್ರಿ? ಹೌದಾ?
ಎಂದರೆ ಹೇಡಿ ಕೈಯೊಳಗ ಅಂಜಿ ಬುರುಕನ ಕೈಯೊಳಗ ಖಡ್ಗ ಕೊಟ್ರೆ ಅಂದರೆ ಯುದ್ಧ ಸಕ್ಸಸ್ ಆಗ್ಯಾವೇನು?
ಆಗಿಲ್ರಿ, ಆಗಿಲ್ಲ ಆಗಿಲ್ಲ.
ಯಾಕಪ್ಪ ಅಂತ ಕೇಳು, ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ಸಣ್ಣ ಹಳ್ಳಿ ಸಂಗೊಳ್ಳಿ ಒಣಗ ಯಾವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯಕ್ಕಾಗಿ ತನ್ನ ಪ್ರಾಣವನ್ನು ಮುಡುಪಾಗಿ ಇಟ್ಟ.
ಹಾ. ಇಟ್ಟ ಇಟ್ಟ.
ಯಾವ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈಯ ಬಂಟನಾಗಿ, ಯಾವ ತಂದೆ ಶಾಜ್ಲಿ ಭೋಸ್ಲೆ ತಾಯಿಯ ಜೀಜಾಬಾಯಿಯ ಮಗ ಆಗಿರ್ತಕ್ಕಂಥ ವೀರ ಶಿವಾಜಿ, ಛತ್ರಪತಿ ಶಿವಾಜಿ ಮಹಾರಾಜರು.
ಆಗಿ, ಹಾ. ಹೌದು.
ಯಾವ ಒಂದು ಹಕ್ಕ ಬುಕ್ಕರು ಈ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಮಾಡಿರ್ತಕ್ಕಂಥ ಹರಿಹರ ಬುಕ್ಕರಾಯವರು ಯುದ್ಧ ಮಾಡಿದ್ರು.
ಹೌದು ಹೌದು.
ಇಂಥವ್ರ ಕೈಯಾಗ ಕಡಗ ಕೊಟ್ರ ಅದ ಕಡಗಕ್ಕೊಂದ ಬೆಲೆ ಅದ.
ಅದ ಅದ ರೀಪ.
ಇನ್ನು ಮರಕಟ್ಟನ ಕೈಯಲ್ಲಿ ಮಾಣಿಕ್ಯ ಇದ್ದು ಫಲವೇನು ಎಂದರೆ ಮಂಗದ ಕೈಯಾಗ ಏನಾದ್ರೂ ಚಿನ್ನ ಕೊಟ್ರ ಅದಕ್ಕೆ ತಿಳಿದಿತ್ತೇನೋ?
ಹೆಂಗಂದ್ರಿ ಹೆಂಗ್ರಿ? ಏ ಹೇ ಬರ್ಲ್ರಿಪ್ಪ, ತಿಳಿಯಂಗಿಲ್ಲ.
ಹಂಗ ಇನ್ನು ಅಂಧಕನ ಕೈಯಲ್ಲಿ ದರ್ಪಣ ಇದ್ದು ಫಲವೇನಂತ ಕೇಳಿದ್ರ, ಎಂದರೆ ಕುರುಡನ ಕೈಯಾಗ ಕನ್ನಡಿ ಕೊಟ್ಟ ಕುರುಡ ಎಂದರೆ ನೋಡ್ಯ ನನ್ನ ಗುಣ.
ಹೌದಾ? ಏ ಇಲ್ರಿಪ್ಪ, ಇಲ್ಲಿ ನೋಡಕ್ ಬರಂಗಿಲ್ಲ.
ಹಂಗ ಇನ್ನ ಕೂಡಲ ಸಂಗಮ ಶರಣರ ಕೈಯಲ್ಲಿ ಲಿಂಗವಿದ್ದು ಫಲವೇನಂತ ಹೇಳಿದ್ರು.
ಹಾ ಹಾ. ಹೆಂಗಂದ್ರಿ ಏನ್ರಿ?
ಯಾಕಪ್ಪ ಅಂತ ಕೇಳಿದ್ರ, ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೆಷ್ಟು ಶಿವ ಶಿವ, ಹೋದರೆಷ್ಟು ಶಿವ ಶಿವ, ಬಾಯಲ್ಲಿ ಮಂತ್ರ ಮನದಲ್ಲಿ ಕುತಂತ್ರ ಆಗಿಬಿಟ್ಟದ.
ಯಾಕ್ರಿ? ಭಕ್ತ. ಶಿವ ಶಿವ. ಹೌದಾ? ಕುತಂತ್ರ.
ಯಾಕಪ್ಪ ಅಂತ ಕೇಳಿದ್ರ, ಇನ್ನು ಒಂದು ಸರಿಜೋಡಿ ಕಲಾವಿದರ ಕಡೆಗೆ ಹೋಗೋಣ.
ಯಾಕ್ರಿ? ಹೋಗ್ರಿಪ್ಪ ಅವ್ರ ಕಡೆಗಿಟ್ಟು.
ಹೋದರೆ ಮೂರ್ತಿ ಉಳಿಬೇಕು ಕೀರ್ತಿ.
ಕೀರ್ತಿ.
ಯಾವ ಸಿದ್ಧಲಿಂಗ ಕವಿ ಹೇಳ್ತಾನ, ಹೋದರೆ ಮೂರ್ತಿ ಉಳಿಬೇಕು ಕೀರ್ತಿ, ಹಚ್ಚಿದಂಗ ಆರತಿ, ಕೊಟ್ಟ ಮಾತ ಮರತಿ, ಸೋಮು ಮಾಸ್ತರ್ ನಿಮಗೆ ಯಾರಂದರ ಗಂಡುಳಗರ್ತಿ.
ಏನಂತ? ಆರತಿ. ಹೌದಾ? ಏನ್ ವಚನ?
ಯಾಕಪ್ಪ ಅಂತ ಕೇಳ್ರಿ, 4ರಿಂದ 5 ತಿಂಗಳಾಯ್ತು ನಾ ಕೇವಲ ಸಂಭಾಷಣೆ ಮಾಡ್ಲತ್ತು.
ಹಾ ಹಾ. ಹೌದಾ?
5 ತಿಂಗಳ ಒಳಗ ಎಷ್ಟು ಸಂಗ್ರಹಣೆ ಮಾಡಬಹುದು ಬೇಕಪ್ಪ ಅಂತ ಕೇಳಿದ್ರೆ ನಾ ಮೂರನ್ನಾರು ನಂಬರ್ ಕೊಡ್ತೀನಿ, ನಾ ಏನ್ ಕೆಲಸ ಮಾಡ್ತೀನಿ ನೀವು ಫೋನ್ ಹಚ್ಚಿ ಕೇಳ್ಕೋಬಹುದು.
ಹಾ ಹಾ. ಹೌದು ಹೌದು. ಹೌದು ಹೌದು.
ಜೇರಕತ್ತ ನಾ ಏನಾದ್ರೂ ಪುರಾಣ ಏನಾದ್ರೂ ಓದಿದ್ರ 5 ತಿಂಗಳಲ್ಲ ಒಂದ್ ದಿವಸ ಟೈಮ್ ಕೊಡು, 84 ಮಂದಿದ ಲಿಸ್ಟ್ ಹಿಸ್ಟ್ರಿ ತೆಗೆದು ನಿನಗ ತೋರಿಸ್ತೀನಿ.
ಹೌದಾ? ಹೌದಾ?
ಮಾಡಲತ್ತಿದೆ 4 ತಿಂಗಳಾಯ್ತು. ಇನ್ನು 40 ವರ್ಷ 30 ವರ್ಷ 20 ವರ್ಷ ಸರ್ವಿಸ್ ಮಾಡಿದೆ ಅಂತ ಇಟ್ಕೋ.
ಹೌದು ಹೌದು. ಹಾ ಹಾ.
20 ವರ್ಷ ಹಾಡಿಕೆ ಮಾಡಿ 101 ಮಂದಿ ಹೆಸರು ನೀನೇ ಹೇಳಿಲ್ಲ ಅಂದ್ರ ಇನ್ನ 4 ತಿಂಗಳ ಸರ್ವಿಸ್ ಒಳಗ ನಾಯಂಗ ಹೇಳಿ.
ಹಾ.
ಏನೋ ತಮ್ಮ ತಿಳಿದಿಲ್ಲ ಬರದಿಲ್ಲ ಅಂತೇಳಿ ತಿಳ್ಕೊಂಡ ನೀ ಆದ್ರೂ ಹೇಳದೆ ಯಾಕ ಬರಲ್ಲ?
ಹೇಳಿಲ್ರಿ. ಬರಲ್ಲ.
ಬರ್ರಿ ಸರ್ ಸ್ಟೇಜಿಗೆ ಹೇಳ್ರಿ 101 ಮಂದಿ ಧರ್ಮರ ಹೆಸರ
ಹೌದಾ?
ಎಲ್ಲಿ ಎ ಅನ್ನೋದಿಲ್ಲ, ಮುಂದೆ ಬಿ ಸಿ ಡಿ ಜಡ್ತನ ಅದಾವ.
ಎಲ್ಲಿ? ಹೌದಾ?
ಇಲ್ಲಿ ನನ್ನ ಆತ್ಮೀಯ ಬಂಧುಗಳೇ, ಬೆಳ್ಕೋತ ಬೆಳ್ಕೋತ ಹೋದ್ರ ನಾ ಬಹಳ ಅದ, ಬೆಳಕ್ ಹರಿತದೆ ಹೊರತು ಮುಗಿಯಂಗಿಲ್ಲ.
ಏನೋದಿಲ್ಲ. ಹಾ ಹಾ. ಅದ. ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಇನ್ನೂ ಒಂದು ಹೇಳಿದ್ರು, ಸತ್ತಿರ್ತಕ್ಕಂಥ ಹೆಣವನ್ನು ಕುಣಿ ಒಳಗೆ ಇಡಬೇಕಾದ್ರೆ ಗುರುವಿನ ಪಾದವನ್ನು ಇಟ್ಟು ಮ್ಯಾಲ ಪಾದವನ್ನು ಇಡ್ತಾರತ್ತ.
ಏನ್ ಹೇಳಿದ್ರು? ಇಡ್ತಾರಂತ ಹೇಳಿದ್ರಿ ಅವ್ರಿ.
ಪಾದ ಇಟ್ಟ ತಕ್ಷಣ ಗುರು ಏನ್ ಅವ್ನ ಸಂಕಟ ಹೋತಾನೇನು?
ಏ
ಅವ ಎಲ್ಲಿ ಹೋಗಿ ಮುಟ್ಟತಾನ?
ಹಾ ಹಾ.
ದೇವ್ರ ಬತ್ತೆ ಹೋತಾನ.
ಹೌದಾ?
ಗುರು ಹೋತಾನೇನು?
ಏಹೆ.
ಎಲ್ಲಿ ವಿಷಯ ಇಟ್ರಿ, ಯಾರ್ ಸಂಗಟ ಮಾತಾಡ್ಲತ್ತೀರಿ?
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ಇನ್ನು ಸಿದ್ಧಲಿಂಗ ಕವಿ ಮತ್ತೊಂದು ಕಡೆ ನೀ ಹೇಳ್ತಾನ.
ಯಾಕ್ರಿ? ಏನ್ ಹೇಳ್ತಾರೆ ಕವಿಗಾರರು?
ನಮ್ಮ ನಿಮ್ಮ ಲಕ್ಷ್ಯ ಇರ್ಲಿ ದೇವರ ಮೇಲೆ ಪಿಕ್ಸ.
ಹೌದಾ?
ನಮ್ಮ ನಿಮ್ಮ ಲಕ್ಷ್ಯ ಇರ್ಲಿ ದೇವರ ಮೇಲೆ ಪಿಕ್ಸ, ಎಲ್ಲೆಲ್ಲಿ ಆಗಬಾರದು ಮಿಸ್ಸ.
ಮಿಸ್ಸ.
ಆಕಾಶವಾಣಿಯಿಂದ ಆದಂಗ ತಿಕ್ಸ, ಸಚಿನ ತೊಂಡಲಕಾರ ಹೊಡೆದಂಗ ಸಿಕ್ಸ.
ಸಿಕ್ಸ.
ಕೊಟ್ನಾಡದರ ತಲೆ ರಾತ್ರಿ ಬೆಳಕಂಗ ನೋಸುವಂಗ ಹಸ್ತಿರೇ ಯಾಕೋ ತೆಲಿಗ ವೀಕ್ಷ ವೀಕ್ಷ.
ಹೌದಾ? ಏನು ಮಾತಾ?
ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಇರ್ಲಿ.
ಇರ್ಲಿ.
ಇನ್ನ ಸಮಯ ಅಭಾವ ಬಹಳ ಐತಿ.
ಐತಿ.
ಇನ್ನು ಯಥಾ ಪ್ರಕಾರವಾಗಿ ಒಂದು ಚಾಲನ್ ಹಾಡಿ ಸರ್ಜೋಡಿ ಕಲಾವಿದರಿಗೆ ಪಾಳಿ ಕೊಡೋಣ.
ಆಗಿ. ಹೌದು.